ವೀಕ್ಷಕರೇ ನಮಸ್ಕಾರ. jeet media network YouTube ವಾಹಿನಿಯ ವಿಶೇಷ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲ ಸ್ವಾಗತ. ಜೀವನದಲ್ಲಿ ತುಂಬಾ ಕಷ್ಟಗಳು ಬಂದಾಗ ಗೆಲ್ಲೋದಕ್ಕೆ ನಾಲ್ಕರಲ್ಲಿ ಒಂದು ಮಂತ್ರ ಹೇಳ್ನೋಡಿ. shri Krishna ಪರಮಾತ್ಮ ಹೇಳಿದ ಅತಿದೊಡ್ಡ ರಹಸ್ಯಗಳು ಅನ್ನೋ ರಹಸ್ಯ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಹಾಗೇನೆ ಈ ವಿಡಿಯೋಗೆ ಈಗಲೇ ಒಂದ್ ಲೈಕ್ ಕೊಟ್ಟು ವಿಡಿಯೋದ ಕೆಳಗಡೆ ಅಮ್ಮ ಮಹಾಲಕ್ಷ್ಮಿ ನಮ್ಮ ಮನೆಗೆ ಬಂದು ಸ್ಥಿರವಾಗಿ ನೆಲೆಸಮ್ಮ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಜೀವನ ಅಂದ್ರೇನೆ ಹಾಗೆ, ಬರೀ ರಾತ್ರಿ ಇರ್ಲಿ ಅಂತ ಬಯಸೋದಕ್ಕೆ ಆಗುತ್ತಾ? ಹಗಲು ಬಂದೇ ಬರುತ್ತೆ. ಬರೀ ಹಗಲಿರ್ಲಿ ಅಂತ ಬಯಸೋದಕ್ಕಾಗುತ್ತಾ? ರಾತ್ರಿ ಬಂದೇ ಬರುತ್ತೆ. ಹಾಗೇನೆ ಜೀವನದಲ್ಲಿ ಬರೀ ಸುಖ ಸಿಹಿ ಇರ್ಲಿ ಅಂತ ಬಯಸೋದಕ್ಕೆ ಆಗೋದೇ ಇಲ್ಲ. ಕಹಿ ಕಷ್ಟಗಳು ಕೂಡ ಬಂದೇ ಬರುತ್ತವೆ. ಆದ್ರೆ ಕಹಿ ಕಷ್ಟಗಳು ಬಂದಾಗ ಜೀವನದಲ್ಲಿ ಯಾವ ದಾರಿಗಳೂ ತೋಚದೇ ಇದ್ದಾಗ ಏನ್ ಮಾಡೋದಪ್ಪ ಅಂತ ತಲೆ ಮೇಲೆ ಕೈ ಹೊತ್ಕೋತಾಗ shri Krishna ಹೇಳಿದ ಈ ರಹಸ್ಯ ಸೂತ್ರಗಳು ನಮಗೆ ದಾರಿದೀಪವಾಗುತ್ತವೆ ಮತ್ತು ಕಷ್ಟದಿಂದ ಪೂರ್ಣವಾಗಿ ಹೊರಬರೋದಕ್ಕೆ ದಾರಿ ತೋರಿಸುತ್ತವೆ. ಆ ರಹಸ್ಯವನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀವಿ. ಹಾಗಾಗಿ ಈ ವಿಡಿಯೋನ ಸ್ವಲ್ಪನೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಸ್ಕಿಪ್ ಮಾಡಿದ್ರೆ ಇಂಪಾರ್ಟೆಂಟ್ ವಿಷಯಗಳನ್ನ ನೀವು ಮಿಸ್ ಮಾಡ್ಕೊಳ್ಬಹುದು. ಜೀವನದಲ್ಲಿ ಯಶಸ್ಸು ಸಿಗ್ಬೇಕು, ಕಷ್ಟಗಳಿಂದ ಹೊರಗಡೆ ಬರಬೇಕು ಅಂತಂದ್ರೆ ಯಾವ ರೀತಿ ಕೆಲಸ ಮಾಡಬೇಕು, ಜೀವನದಲ್ಲಿ ನಾವು ಹೇಗಿರಬೇಕು, bagavadgheeta ಯಲ್ಲಿ shri Krishna ಅರ್ಜುನನಿಗೆ ಹೇಳಿದ ರಹಸ್ಯಗಳ ಭಂಡಾರವೇ ಈ ವಿಡಿಯೋದಲ್ಲಿದೆ. ಯಾವ ಗುಣಗಳಿಂದ ಮನುಷ್ಯ ಸುಖಮಯವಾದ ಜೀವನವನ್ನ ನಡೆಸಬಹುದು ಅನ್ನೋ ಮಾಹಿತಿ ಮಾತ್ರ ಎಲ್ಲರ ಜೀವನಕ್ಕೆ ಬೆಳಕಾಗೋದ್ರಲ್ಲಿ ಸಂಶಯವೇ ಇಲ್ಲ. ಮಹಾಭಾರತ ಯುದ್ಧದ ಸಂದರ್ಭದಲ್ಲಿ ಕುರುಕ್ಷೇತ್ರ ಯುದ್ಧ ಭೂಮಿಯಲ್ಲಿ ಭಗವಾನ್ ಶ್ರೀಕೃಷ್ಣನು ಅರ್ಜುನನಿಗೆ ನೀಡಿದ್ದ ಜ್ಞಾನವೇ bagavadgheeta. bagavadgheeta ಯು ವ್ಯಕ್ತಿಯ ಎಲ್ಲಾ ಸಮಸ್ಯೆಗಳಿಗೆ ಪರಿಹಾರವನ್ನ ನೀಡುವ ಅದ್ಭುತ ಬೆಳಕಾಗಿದೆ ಮತ್ತು ಜ್ಞಾನಜ್ಯೋತಿಯಾಗಿದೆ. shri Krishna ಅರ್ಜುನನಿಗೆ ಹೇಳಿದ ಮೊದಲನೇ ರಹಸ್ಯ, ಕೆಲಸ ಮಾಡು, ಆದ್ರೆ ಅದರ ಪ್ರತಿಫಲವನ್ನ ಆ ಭಗವಂತನಿಗೆ ಬಿಡು. ಇದು bagavadgheeta ಯಲ್ಲಿ krishna ಅರ್ಜುನನಿಗೆ ಹೇಳಿದ ಅತಿ ಪ್ರಸಿದ್ಧ ವಾಕ್ಯ. ಕೆಲಸದ ಮೇಲೆ ನಿಮಗೆ ಹಕ್ಕಿರುತ್ತೆ, ಆದ್ರೆ ಕೆಲಸದ ಫಲದ ಬಗ್ಗೆ ನಿರ್ಧರಿಸುವ ಹಕ್ಕಿರುವುದಿಲ್ಲ ಅಂತ shri Krishna ಹೇಳಿದ್ದ. ಯಾರೇ ಆಗ್ಲಿ ಕೆಲಸ ಮಾಡುವಾಗ ಅದರ ಪ್ರತಿಫಲದ ಬಗ್ಗೆ ಯಾವತ್ತೂ ಚಿಂತೆ ಮಾಡಬಾರದು. ಒಂದ್ ವೇಳೆ ಕೆಲಸ ಮಾಡ್ತಿದ್ದಾಗ್ಲೇ ರಿಸಲ್ಟ್ ಬಗ್ಗೆ ಯೋಚನೆ ಮಾಡ್ತಾ ಹೋದ್ರೆ ಆ ಕೆಲಸದ ಮೇಲೆ ನಿಮ್ಗೆ ಏಕಾಗ್ರತೆ ಇರಲ್ಲ. ಇದರಿಂದ ಆ ಕೆಲಸನೂ ಸರಿಯಾಗಾಗಲ್ಲ, ಒಳ್ಳೆ ಪ್ರತಿಫಲನೂ ಸಿಗಲ್ಲ. ಪ್ರತಿಫಲವನ್ನ ಭಗವಂತನಿಗೆ ಬಿಟ್ಬಿಡಿ. shri Krishna ಹೇಳಿದ ಎರಡನೇ ರಹಸ್ಯ, ಕೆಟ್ಟ ಕೆಲಸಗಳಿಂದ ಕ್ಷಣಿಕ ಸುಖ ಮಾತ್ರ ಸಾಧ್ಯ.
ಒಬ್ಬ ವ್ಯಕ್ತಿಯು ಎಂದಿಗೂ ತನ್ನ ಪಾಲಿಗೆ ಬಂದಂತಹ ಕೆಲಸವನ್ನ ಅಥವಾ ತಾನು ಹೊಟ್ಟೆಪಾಡಿಗೆ ಮಾಡುವಂತಹ ದೈನಂದಿನ ಕೆಲಸಗಳನ್ನ ಅನುಮಾನಿಸಬಾರದು ಅಥವಾ ಅವಮಾನಿಸಬಾರದು. ತನ್ನ ಕೆಲಸವನ್ನ ಅನುಮಾನದಿಂದ ನೋಡಿದ್ರೆ, ಅವಮಾನಿಸಿದ್ರೆ, ನಕಾರಾತ್ಮಕವಾಗಿ ಯೋಚನೆ ಮಾಡಿದ್ರೆ ಅದರಲ್ಲಿ ಯಶಸ್ಸನ್ನ ಸಾಧಿಸೋಕೆ ಸಾಧ್ಯವಿಲ್ಲ. ಬದಲಾಗಿ ತನ್ನನ್ನ ತಾನೇ ನಾಶಪಡಿಸ್ಕೊಳ್ತಾನೆ. ಆದ್ರಿಂದ ಯಶಸ್ಸನ್ನ ಸಾಧಿಸ್ಬೇಕು ಅಂತ ಅನ್ಕೊಂಡಿದ್ರೆ ನೀವು ಏನ್ ಮಾಡಿದ್ರೂ ಕೂಡ ಪೂರ್ಣ ನಂಬಿಕೆಯಿಂದ ಕೆಲಸ ಮಾಡಿ. ಆಗ ಮಾತ್ರ ನೀವು ಯಶಸ್ಸಿನ ಹಾದಿಯಲ್ಲಿ ಮುನ್ನಡಿತೀರಿ. ಗೀತೆಯಲ್ಲಿ ಹೇಳುವಂತೆ ನಿಮ್ಮ ಮನಸ್ಸಲ್ಲಿ ಬರುವಂತಹ ಯಾವುದೇ ಕೆಟ್ಟ ಆಲೋಚನೆಗಳು ನಿಮ್ಮ ಗುರಿಯನ್ನ ತಲುಪದಂತೆ ವಿಚಲಿತಗೊಳಿಸಬಹುದು. ನಿಮ್ಮ ಮನಸ್ಸನ್ನ ನಿಯಂತ್ರಣದಲ್ಲಿಡಿ, ಇಲ್ಲ ಅಂತಂದ್ರೆ ಅದೇ ನಿಮ್ಮನ್ನ ನಿಯಂತ್ರಿಸುತ್ತೆ. ನಾವು ನಮ್ಮ ಜೀವನದಲ್ಲಿ ನಿಯಂತ್ರಣದಲ್ಲಿರಬೇಕು. ಯಾವುದೇ ಕೆಲಸ ಮಾಡೋ ಮುಂಚೆ ಮನಸ್ಸಿನ ಮಾತು ಕೇಳೋ ಮುನ್ನ ಹೃದಯದ ಆತ್ಮಸಾಕ್ಷಿಯ ಮಾತನ್ನ ಕೇಳಬೇಕು. ಅಂದ್ರೆ ಮನಸ್ಸಿನ ಮಾತನ್ನ ಕೇಳಬಾರ್ದು ಅಂತಲ್ಲ. ಪ್ರತಿಯೊಬ್ಬ ವ್ಯಕ್ತಿಯೂ ತನ್ನ ಮನಸ್ಸನ್ನ ನಿಯಂತ್ರಿಸಬೇಕು. ತನ್ನ ಮನಸ್ಸನ್ನ ನಿಯಂತ್ರಿಸದವರಿಗೆ ಅದು ಶತ್ರುವಿನಂತೆ ವರ್ತಿಸುತ್ತೆ. ಯಾವಾಗ್ಲೂ ಎಲ್ಲಾ ಆಲೋಚನೆಗಳ ಮೇಲೂ ನಾವು ನಮ್ಮ ಮನಸ್ಸನ್ನ ನಿಯಂತ್ರಣದಲ್ಲಿಟ್ಕೊಳ್ಬೇಕು. ಅನುಮಾನ ಮತ್ತು ನೆಗೆಟಿವ್ ಯೋಚನೆ ಈ ವಿಷಯಗಳನ್ನ ಮನಸ್ಸಿನಲ್ಲಿ ತುಂಬಿಟ್ಕೊಂಡಿರೋ ವ್ಯಕ್ತಿ ಜೀವನದಲ್ಲಿ ಸಂತೋಷವಾಗಿರೋದಕ್ಕೆ ಸಾಧ್ಯವೇ ಇಲ್ಲ. ಈ ಜಗತ್ತು ನಾವು ಹೇಗೆ ನೋಡ್ತೇವೆಯೋ ಹಾಗೆಯೇ ಕಾಣಿಸುತ್ತೆ. ಶಂಕೆ ಇದ್ದಲ್ಲಿ ಯಾವುದೇ ಸಂಬಂಧಗಳು ಕೂಡ ಉಳಿಯೋದಿಲ್ಲ. ಅದೇ ರೀತಿ ನೆಗೆಟಿವ್ ಯೋಚನೆ ಇದ್ರೆ ಯಾವ ಒಳ್ಳೆ ಕಾರ್ಯನೂ ಕೂಡ ನಡೆಯೋದಿಲ್ಲ. ಮನುಷ್ಯನ ಮನಸ್ಸು ಕೋಪದಿಂದ ಸಾಯುತ್ತೆ, ಅಂದ್ರೆ ಅವನು ಮೂರ್ಖನಾಗ್ತಾನೆ. ಗೊಂದಲದಿಂದ ಮನುಷ್ಯನ ಬುದ್ಧಿಯು ನಾಶವಾಗುತ್ತೆ ಮತ್ತು ಬುದ್ಧಿಯು ನಾಶವಾದಾಗ ಮನುಷ್ಯನು ತನ್ನನ್ನ ತಾನೇ ನಾಶಪಡಿಸ್ಕೊಳ್ತಾನೆ. ಕಾಮ, ಕ್ರೋಧ ಮತ್ತು ಲೋಭ ಈ ಮೂರು ವಿಷಯಗಳು ನರಕದ ದ್ವಾರಗಳಿದ್ದಂತೆ. ಇವುಗಳು ಓರ್ವ ವ್ಯಕ್ತಿಯ ಆತ್ಮದ ನಾಶಕ್ಕೆ ಕಾರಣವಾಗುತ್ತೆ. ಯಾರಿಗೆ ಹೆಚ್ಚು ಅಹಂಕಾರ ಇರುತ್ತೋ ಅವರು ಖುಷಿಯಾಗಿರಲ್ಲ. ಹೀಗಾಗಿ ಅಹಂಕಾರ ಬಿಟ್ರೆ ಜೀವನ ಸುಂದರವಾಗಿರುತ್ತೆ. ಜೀವನದಲ್ಲಿ ಯಾರನ್ನೂ ಕೂಡ ನಮಗಿಂತ ಕೀಳು ಎಂಬ ಮನೋಭಾವದಿಂದ ನೋಡಬಾರದು. ಆದ್ರಿಂದ ಈ ಮೂರನ್ನು ಕೂಡ ತ್ಯಜಿಸ್ಬೇಕು. ಅತಿಯಾದ ಮೋಹವು ದುಃಖಕ್ಕೆ ಕಾರಣವಾಗುತ್ತೆ. ಒಬ್ಬ ವ್ಯಕ್ತಿಯು ಯಾವುದಕ್ಕೂ ಅತಿಯಾದ ಮೋಹವನ್ನ ಹೊಂದಬಾರದು. ಒಂದು ವೇಳೆ ಅತಿಯಾದ ಮೋಹವನ್ನ ಹೊಂದಿದ್ದೇ ಆದಲ್ಲಿ ಅದು ತಪ್ಪಾಗುತ್ತೆ. ಬಾಂಧವ್ಯವು ಒಬ್ಬರ ದುಃಖ ಮತ್ತು ವೈಫಲ್ಯಕ್ಕೆ ಕಾರಣವಾಗುತ್ತೆ. ಅತಿಯಾದ ಬಾಂಧವ್ಯವು ವ್ಯಕ್ತಿಯಲ್ಲಿ ಕೋಪ ಮತ್ತು ದುಃಖದ ಭಾವನೆಗಳನ್ನು ಉಂಟುಮಾಡುತ್ತೆ. ಈ ಕಾರಣದಿಂದಾಗಿ ವ್ಯಕ್ತಿಯು ತನ್ನ ಕರ್ಮದ ಮೇಲೆ ಕೇಂದ್ರೀಕರಿಸೋದಕ್ಕೆ ಸಾಧ್ಯವಿಲ್ಲ. ಅದಕ್ಕಾಗಿಯೇ ಒಬ್ಬರ ಮೇಲಿನ ಅತಿಯಾದ ಬಾಂಧವ್ಯವನ್ನ ತಪ್ಪಿಸ್ಬೇಕು. ವಾಸ್ತವದ ಬಗ್ಗೆ ಕೃಷ್ಣನ ಹಿತನುಡಿ ರಹಸ್ಯವನ್ನ ನೋಡೋದಾದ್ರೆ, ನಮ್ಮ ಜೀವನದಲ್ಲಿ ಏನೆಲ್ಲಾ ನಡೆಯುತ್ತಿದೆಯೋ ಅಥವಾ ನಡೆದಿದೆಯೋ ಅದು ಒಳ್ಳೆಯದಕ್ಕಾಗಿ ಸಂಭವಿಸಿತು. ಏನಾಗುತ್ತಿದೆ ಅದು ಒಳ್ಳೆಯದಕ್ಕಾಗಿ ಆಗಿರುತ್ತದೆ.
ಹಿಂದೆ ನಡೆದಿದ್ದರ ಬಗ್ಗೆ ಪಶ್ಚಾತ್ತಾಪ ಪಡಬೇಡ, ಭವಿಷ್ಯದ ಬಗ್ಗೆ ಚಿಂತೆ ಪಡಬೇಡ, ವರ್ತಮಾನದಲ್ಲಿ ಹೋರಾಡೋದನ್ನ ಕಲ್ತ್ಕೋ ಅಂತ krishna ಹೇಳಿದ್ದಾರೆ. ಇನ್ನು krishna ಹೇಳಿದ ಈ ರಹಸ್ಯವನ್ನ ಜೀವನದಲ್ಲಿ ಅಳವಡಿಸಿಕೊಂಡಿದ್ದೇ ಆದಲ್ಲಿ ಜೀವನದಲ್ಲಿ ಎದುರಿಗೆ ಬಂದು ನಿಂತಂತ ಎಂಥದ್ದೇ ಕಷ್ಟಗಳಿಂದ ಹೊರಬರಬಹುದು. ಈ ನಾಲ್ಕು ಮಂತ್ರಗಳನ್ನ ಹೇಳಿಕೊಂಡಿದ್ದೇ ಆದಲ್ಲಿ ಜೀವನದಲ್ಲಿ ಬಂದಂತಹ ಅತಿದೊಡ್ಡ ಕಷ್ಟಗಳನ್ನ ಗೆದ್ದು ನೆಮ್ಮದಿಯಿಂದ ಜೀವನವನ್ನ ಆನಂದಿಸಬಹುದು. ಅವುಗಳ ರಹಸ್ಯವನ್ನ ಹೇಳ್ತೀವಿ ನೋಡಿ. ಈಗ ಸ್ಕ್ರೀನ್ ಮೇಲೆ ಬರುವಂತಹ ಈ ನಾಲ್ಕರಲ್ಲಿ ಯಾವುದಾದ್ರೂ ಒಂದು ಮಂತ್ರವನ್ನ ನಿರಂತರವಾಗಿ ಹೇಳ್ನೋಡಿ. ಗೋವಲ್ಲಭಾಯ ಸ್ವಾಹ. ಈ ಮಂತ್ರವನ್ನ ತುಂಬಾ ಜಾಗರೂಕತೆಯಿಂದ ಹೇಳಬೇಕು. ಯಾಕೆಂದ್ರೆ ಇದನ್ನ ಹೇಳುವಾಗ ಉಚ್ಚಾರಣೆ ದೋಷ ಆಗ್ಬಾರದು. ದೋಷ ಆದ್ರೆ ಫಲ ಸಿಗೋಲ್ಲ. ಈ ಮಂತ್ರ ಹೇಳೋದ್ರಿಂದ ಸಂಪತ್ತು ದ್ವಿಗುಣ ಆಗುತ್ತೆ. ಕಷ್ಟಗಳು ಕೆಲವೇ ದಿನಗಳಲ್ಲಿ ಮಾಯವಾಗಿ ಅದೃಷ್ಟದ ಬಾಗಿಲು ತೆರೆಯುತ್ತೆ. ಈ ಮಂತ್ರವನ್ನ ಪ್ರತಿದಿನ ಕನಿಷ್ಠ ನೂರ ಎಂಟು ಬಾರಿ ಪಠಣೆ ಮಾಡಿ. ಒಂದೂವರೆ ಲಕ್ಷ ಬಾರಿ ಪಠಿಸಿದ್ದೇ ಆದಲ್ಲಿ ಶ್ರೀಕೃಷ್ಣನ ಸಂಪೂರ್ಣ ಕೃಪೆ ನಿಮ್ಮ ಮೇಲಾಗುತ್ತೆ. ಕ್ಲೀಂ ಗೈಂ ಕ್ಲೀಂ ಶ್ಯಾಮಲಾಂಗಾಯ ನಮಃ. ಈ ಮಂತ್ರ ಕೂಡ ತುಂಬಾ ಪವರ್ಫುಲ್ ಮಂತ್ರವಾಗಿದೆ. ಈ ಮಂತ್ರ ಹೇಳೋದ್ರಿಂದ ಆರ್ಥಿಕ ಸ್ಥಿತಿ ಉತ್ತಮವಾಗುತ್ತೆ. ಇದು ಆರ್ಥಿಕ ಸ್ಥಿತಿಯನ್ನ ಸುಸ್ಥಿತಿಯಲ್ಲಿಡುತ್ತೆ ಮತ್ತು ಅಪಾರ ಏಳಿಗೆ ಪ್ರಗತಿಯನ್ನು ಕೂಡ ಕಾಣಬಹುದು. ಓಂ ಶ್ರೀ ನಮಃ ಶ್ರೀಕೃಷ್ಣಾಯ ಪರಿಪೂರ್ಣಮಾಯ ಸ್ವಾಹ. ಈ ಮಂತ್ರವನ್ನ krishna ಸಪ್ತದಾಸ್ಕರ ಮಂತ್ರ ಅಂತ ಹೇಳ್ತಾರೆ. ಈ ಮಂತ್ರವನ್ನ ನೂರ ಎಂಟು ಬಾರಿ ಪಠಿಸೋದ್ರಿಂದ ಲಕ್ಷ್ಮಿ ಒಲಿತಾಳೆ. ಈ ಮಂತ್ರವನ್ನ ಪೂರ್ಣ ಭಕ್ತಿಯಿಂದ ಒಂದೂವರೆ ಲಕ್ಷ ಬಾರಿ ಪಠಿಸಿದ್ರೆ ಅದೃಷ್ಟ ಒಲಿಯೋದನ್ನ ಯಾರಿಂದಲೂ ತಪ್ಪಿಸೋದಕ್ಕೆ ಸಾಧ್ಯ ಇಲ್ಲ. ಶ್ರೀಕೃಷ್ಣ ಗಾಯತ್ರಿ ಮಂತ್ರ. ಓಂ ದಾಮೋದರಾಯ ವಿದ್ಮಹೇ ರುಕ್ಮಿಣೀ ವಲ್ಲಭಾಯ ಧೀಮಹಿ ತನ್ನೋ krishna ಪ್ರಚೋದಯಾತ್. ಓಂ ಗೋವಿಂದಾಯ ವಿದ್ಮಹೇ ಗೋಪೀವಲ್ಲಭಾಯ ಧೀಮಹಿ ತನ್ನೋ krishna ಪ್ರಚೋದಯಾತ್. ಈ ಮಂತ್ರ ಪಠಿಸೋದ್ರಿಂದಲೂ ಕೂಡ ತುಂಬಾ ಒಳ್ಳೆಯದನ್ನ ಕಾಣಬಹುದು. ಇದು ಕುಟುಂಬದಲ್ಲಿ ಸದಸ್ಯರ ನಡುವೆ ಪ್ರೀತಿ ಬಾಂಧವ್ಯವನ್ನ ಮೂಡಿಸುತ್ತೆ, ಬಿಸ್ನೆಸ್ ಇಂಪ್ರೂವ್ ಆಗುತ್ತೆ. ಈ ಮಂತ್ರವನ್ನ ಪ್ರತಿದಿನ ಬೆಳಗ್ಗೆ ನೂರ ಎಂಟು ಬಾರಿ ಅಥವಾ ಒಂದು ಸಾವಿರದ ಎಂಟು ಬಾರಿ ಪಠಿಸಬೇಕು. ಶ್ರೀಕೃಷ್ಣ ಮಂತ್ರ ಪಠಿಸುವಾಗ ಈ ನಿಯಮಗಳನ್ನ ಪಾಲಿಸಬೇಕು. ಸೋಮವಾರದಿಂದ ಪ್ರಾರಂಭಿಸಬೇಕು. ಉತ್ತರಕ್ಕೆ ಮುಖ ಮಾಡಿ ಕೂತ್ಕೋಬೇಕು. ಹಳದಿ ಬಣ್ಣದ ಬಟ್ಟೆಯನ್ನ ಧರಿಸಿ ಈ ಮಂತ್ರವನ್ನ ಹೇಳಬೇಕು. ತುಪ್ಪದ ದೀಪವನ್ನ ಹಚ್ಚಿ ಧೂಪ ಬೆಳಗಿ. ಶ್ರೀಕೃಷ್ಣ ಮೂರ್ತಿಯನ್ನ ಹೂಗಳಿಂದ ಅಲಂಕರಿಸಿ ತುಳಸಿ ಅರ್ಪಣೆ ಮಾಡಿ. ಶಾಂತ ಮನಸ್ಥಿತಿಯಲ್ಲಿ ಕೂತು ಧ್ಯಾನಾಸಕ್ತರಾಗಿ ಮಂತ್ರವನ್ನ ಪಠಿಸಿ.